ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಒಂದು ಬಹಳನೇ ಗಂಭೀರವಾದಂತಹ ಮತ್ತು ಇಂಟ್ರೆಸ್ಟಿಂಗ್ ಆದ ವಿಷಯದ ಬಗ್ಗೆ ಮಾತಾಡೋಣ. ಇಡೀ ಜಗತ್ತಿನ ಕಣ್ಣು ಅಲಾಸ್ಕಾದ ಮೇಲೆ ನೆಟ್ಟಿತ್ತು. ಯಾಕಂದ್ರೆ ಅಲ್ಲಿ ನಡೀತಾ ಇದ್ದದ್ದು ಇಬ್ಬರು ಬಲಾಢ್ಯ ನಾಯಕರ ನಡುವಿನ ಶೃಂಗಸಭೆ. ಒಂದ್ ಕಡೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಮತ್ತೊಂದು ಕಡೆ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್. ಈ ಮೀಟಿಂಗ್ ಯಶಸ್ವಿ ಆಗುತ್ತಾ, ಉಕ್ರೇನ್ ಯುದ್ಧ ನಿಲ್ಲುತ್ತಾ, ಜಗತ್ತಿನಲ್ಲಿ ಶಾಂತಿ ನೆಲೆಸುತ್ತಾ, ಹೀಗೆ ಸಾವಿರಾರು ಪ್ರಶ್ನೆಗಳಿದ್ವು. ಆದ್ರೆ ಈ ಶೃಂಗಸಭೆ ಹೀನಾಯವಾಗಿ ವಿಫಲವಾಗಿದೆ. Complete failure. ಹೌದು, ಟ್ರಂಪ್ ಮತ್ತು ಪುಟಿನ್ ಮಾತುಕತೆ ಮುರಿದು ಬಿದ್ದಿದೆ. ಇದರಿಂದ ಮುಂದೇನಾಗುತ್ತೆ? ಯುದ್ಧ ಮುಂದುವರಿಯುತ್ತಾ? ಅಷ್ಟೇ ಅಲ್ಲ, ಈ ಇಬ್ಬರು ನಾಯಕರ ಜಗಳದ ಮಧ್ಯೆ ಭಾರತಕ್ಕೆ ಕಾದಿದೆಯಾ ದೊಡ್ಡ ಕಂಟಕ? ಟ್ರಂಪ್ ಪ್ರೆಷರ್ ಮತ್ತಷ್ಟು ಹೆಚ್ಚಾಗುತ್ತಾ? ಟ್ಯಾಕ್ಸ್ ಹಾಕಿ ನಮ್ಮನ್ನ ಬಗ್ಗಿಸೋಕೆ ಟ್ರೈ ಮಾಡ್ತಾರಾ? ಭಾರತದ ಮೇಲೆ ಇನ್ನಷ್ಟು ಸುಂಕಗಳು ಬೀಳ್ತಾವ? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾನು ಮೊದಲೇ ಹೇಳಿದ ಹಾಗೆ ಈ ಮೀಟಿಂಗ್ ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ಯಾರಿಗೂ ಇರಲಿಲ್ಲ. ಆದ್ರೂ ಒಂದು ಸಣ್ಣ ಆಸೆಗಿತ್ತು. ಆದ್ರೆ ಆಗಿದ್ದೇ ಬೇರೆ. ಪುಟಿನ್ ಟ್ರಂಪ್ ಮುಂದೆ ಒಂದು ನೇರವಾದ ಆದ್ರೆ ಒಪ್ಪಿಕೊಳ್ಳಲು ಅಸಾಧ್ಯವಾದ ಡೀಲನ್ನ ಇಟ್ಟಿದ್ರು. ನೋಡಿ ಮಿಸ್ಟರ್ ಟ್ರಂಪ್, ನಾವು ಉಕ್ರೇನಲ್ಲಿ ಈಗಾಗಲೇ ಬಹಳಷ್ಟು ಮುಂದುವರೆದಿದ್ದೇವೆ. ಒಂದೊಂದೇ ಪ್ರದೇಶವನ್ನ ನಮ್ಮದಾಗಿಸ್ಕೊಳ್ತಾ ಇದ್ದೀವಿ. ಈಗ ನಮ್ಮ ಮುಂದೆ ಇರೋದು ಎರಡೇ ದಾರಿ. ಒಂದು, ನೀವು ಉಕ್ರೇನ್ನ ಅರ್ಧ ಭಾಗವನ್ನ ನಮಗೆ ಬಿಟ್ಟು ಕೊಡಬೇಕು, ಇಲ್ಲ ಅಂದ್ರೆ ಈ ಮಾತುಕತೆಗೆ ಅರ್ಥನೇ ಇಲ್ಲ ಅಂತ ಪುಟಿನ್ ಕಡಾಖಂಡಿತವಾಗಿ ಹೇಳೇಬಿಟ್ರು. ಒಂದು ಕ್ಷಣ ಯೋಚನೆ ಮಾಡಿ, ಅಮೆರಿಕದ ಅಧ್ಯಕ್ಷರಾಗಿ ಟ್ರಂಪ್ ಇಂಥ ಒಂದು ಒಪ್ಪಂದಕ್ಕೆ ಹೇಗೆ ತಾನೇ ಒಪ್ಕೊಳ್ಳೋಕ್ಕಾಗತ್ತೆ? ಇದು ಸಾಧ್ಯನೇ ಇರಲಿಲ್ಲ. ತಕ್ಷಣವೇ ಮಾತುಕತೆ ಮುರಿದು ಬಿತ್ತು. ಯಾವುದೇ ಕದನ ವಿರಾಮ ಇಲ್ಲ, ಯಾವುದೇ ಒಪ್ಪಂದ ಇಲ್ಲ, ಏನೂ ಇಲ್ಲ. ಬರೀ ಎರಡೂವರೆ ಗಂಟೆಗಳ ಕಾಲ ಮಾತುಕತೆ, ಒಂದು ಶೇಕ್ ಹ್ಯಾಂಡ್ ಅಷ್ಟೇ. ಅದರಲ್ಲೊಂದು ವಿಚಿತ್ರ ಘಟನೆ ನಡೀತು. ಹೋಗುವಾಗ ಪುಟಿನ್ ಟ್ರಂಪ್ಗೆ ಮುಂದಿನ ಸಲ ಮೀಟ್ ಆಗೋಣ ಅಂದ್ರೆ ನೀವೇ ರಷ್ಯಾಕ್ಕೆ ಬಂದು ಬಿಡಿ ಅಂತ ಆಹ್ವಾನವನ್ನ ಕೊಟ್ರು. ಇದನ್ನ ಕೇಳಿ ಟ್ರಂಪ್ ಒಮ್ಮೆ ನರ್ವಸ್ ಆದ್ರು. ಆಯ್ತು, ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿ ಜಾಗ ಖಾಲಿ ಮಾಡಿದ್ರು. ಆಹ್ವಾನದ ರೀತಿ ಹೇಗಿತ್ತು ಅಂದ್ರೆ, ನಮ್ಮ ಜಾಗಕ್ಕೆ ಬನ್ನಿ, ಅಲ್ಲಿ ಮಾತಾಡೋಣ ಅನ್ನೋ ಧಮ್ಕಿ ತರ ಇತ್ತು. ಪುಟಿನ್ ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲಿ ಹೆಚ್ಚು ಮಾತಾಡಲ್ಲ. ಆದ್ರೆ ಆ ಕೆಲವೇ ಶಬ್ದಗಳಲ್ಲಿ ಅವರು ರಷ್ಯಾ ಇವತ್ತು ಎಷ್ಟು ಆತ್ಮವಿಶ್ವಾಸದಲ್ಲಿದೆ ಮತ್ತು ಅಮೆರಿಕದ ಕೈಯಲ್ಲಿ ಹೆಚ್ಚಿನ ಆಯ್ಕೆಗಳೇ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿಬಿಟ್ರು. ಇಲ್ಲಿಗೆ ಕತೆ ಮುಗಿಲಿಲ್ಲ ಸ್ನೇಹಿತರೆ. ಈ ಶೃಂಗಸಭೆ ಫೇಲ್ ಆಗಿದ್ದಕ್ಕೂ ಭಾರತಕ್ಕೂ ಒಂದು ದೊಡ್ಡ ಲಿಂಕ್ ಇದೆ. ಆ ಲಿಂಕ್ ಏನು ಅಂತೀರಾ? ಅದೇ ಟ್ರಂಪ್ ಅವರ ಮಾಸ್ಟರ್ ಪ್ಲಾನ್. ಟ್ರಂಪ್ ತಲೆಯಲ್ಲಿ ಒಂದು ಲೆಕ್ಕಾಚಾರ ಇತ್ತು. ಅವರ ಪ್ಲಾನ್ ಪ್ರಕಾರ ಭಾರತ ರಷ್ಯಾದಿಂದ ಅತಿ ಹೆಚ್ಚು ಕಚ್ಚಾ ತೈಲವನ್ನ ಅಂದ್ರೆ ಕ್ರೂಡ್ ಆಯಿಲ್ ಅನ್ನ ಖರೀದಿ ಮಾಡುತ್ತೆ. ನಾವು ಭಾರತದ ಮೇಲೆ ವಿಪರೀತ ಸುಂಕವನ್ನ ಹಾಕೋಣ, ಇಪ್ಪತ್ತೈದು ಪರ್ಸೆಂಟ್, ಐವತ್ತು ಪರ್ಸೆಂಟ್ ಬೇಕಾದ್ರೆ ಎಪ್ಪತ್ತೈದು ಪರ್ಸೆಂಟ್ ವರೆಗೂ ಏರಿಸೋಣ.
ಈ ಒತ್ತಡಕ್ಕೆ ಮಣಿದು ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ನಿಲ್ಲಿಸುತ್ತೆ. ಆವಾಗ ರಷ್ಯಾದ ಆದಾಯಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ. ಆರ್ಥಿಕವಾಗಿ ಪುಟಿನ್ ಸಂಕಷ್ಟಕ್ಕೆ ಸಿಲುಕ್ತಾರೆ. ಆಗ ಪುಟಿನ್ ತಾವಾಗಿಯೇ ಉಕ್ರೇನ್ ವಿಷಯದಲ್ಲಿ ಮಾತುಕತೆಗೆ ಬಗ್ತಾರೆ. ಇದು ಟ್ರಂಪ್ ಅವರ ಪ್ಲಾನ್ ಆಗಿತ್ತು. ಭಾರತವನ್ನ ಒಂದು ದಾಳವಾಗಿ ಬಳಸಿಕೊಂಡು ರಷ್ಯಾವನ್ನ ಕಟ್ಟಿ ಹಾಕೋದು ಅವರ ಉದ್ದೇಶವಾಗಿತ್ತು. ಈಗಾಗಲೇ ಭಾರತದ ಮೇಲೆ ಐವತ್ತು ಪರ್ಸೆಂಟ್ವರೆಗೂ ಸುಂಕವನ್ನ ಹೇರಲಾಗಿದೆ. ಈ ಮೀಟಿಂಗ್ ಫೇಲ್ ಆದ್ಮೇಲಂತೂ ಇದನ್ನ ಎಪ್ಪತ್ತೈದು ಪರ್ಸೆಂಟ್ ಅಥವಾ ನೂರು ಪರ್ಸೆಂಟ್ವರೆಗೂ ಏರಿಸಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಾಗಿದ್ವು. ಆದ್ರೆ ಟ್ರಂಪ್ ಅಂದ್ಕೊಂಡಂತೆ ಏನೂ ಆಗ್ಲಿಲ್ಲ. ಅವರ ಇಡೀ ಲೆಕ್ಕಾಚಾರ ತಲೆಕೆಳಗಾಗಿ ಹೋಯ್ತು. ಯಾಕೊತ್ತಾ? ನಮ್ಮ ಭಾರತದ ದಿಟ್ಟ ನಿಲುವಿನಿಂದ. ಟ್ರಂಪ್ ಸುಂಕಗಳನ್ನ ಜಾಸ್ತಿ ಮಾಡ್ತಾ ಇದ್ದಂತೆಲ್ಲ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ಕಡಿಮೆ ಮಾಡ್ಲೇ ಇಲ್ಲ, ಬದಲಿಗೆ ಇನ್ನಷ್ಟು ಜಾಸ್ತಿ ಮಾಡ್ತು. ಹೌದು, ನೀವು ನಂಬಲೇಬೇಕು. ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಆಗಸ್ಟ್ ತಿಂಗಳ ಮೊದಲ ಹದಿನೈದು ದಿನಗಳಲ್ಲಿ ಭಾರತ ರಷ್ಯಾದಿಂದ ಪ್ರತಿದಿನ ಎರಡು ಮಿಲಿಯನ್ ಬ್ಯಾರೆಲ್ಗಳಷ್ಟು ಕಚ್ಚಾ ತೈಲವನ್ನ ಖರೀದಿ ಮಾಡಿದೆ. ಎರಡು ಮಿಲಿಯನ್ ಅಂದ್ರೆ ಇಪ್ಪತ್ತು ಲಕ್ಷ ಬ್ಯಾರೆಲ್. ನಾವು ಇರಾಕ್ನಿಂದ ತೈಲ ಖರೀದಿಯನ್ನ ಕಡಿಮೆ ಮಾಡಿ ಆ ಜಾಗವನ್ನೂ ಕೂಡ ರಷ್ಯಾಕ್ಕೆ ಕೊಟ್ಟು ಬಿಟ್ವಿ. ಇಷ್ಟಕ್ಕೆ ನಿಲ್ಲಿಲ್ಲ. ಅಮೆರಿಕದ ಮಾಧ್ಯಮಗಳೇ ವರದಿ ಮಾಡ್ತಿರೋ ಪ್ರಕಾರ ಭಾರತ ರಷ್ಯಾದ ಜೊತೆಗೆ ಬೇರೆಯೇ ಮಾತುಕತೆಯನ್ನ ನಡೆಸ್ತಾಗಿದೆ. ನೋಡಿ, ನಾವು ನಿಮ್ಮಿಂದ ತೈಲ ಖರೀದಿ ಮಾಡ್ತಿದ್ದೀವಿ, ಅದಕ್ಕೆ ಟ್ರಂಪ್ ನಮ್ಮ ಮೇಲೆ ಸುಂಕವನ್ನ ಹಾಕ್ತಿದ್ದಾರೆ, ನಮಗೆ ಸ್ವಲ್ಪ ನಷ್ಟ ಆಗ್ತಿದೆ, ಅದಕ್ಕೆ ನೀವು ನಮಗೆ ಇನ್ನಷ್ಟು ಡಿಸ್ಕೌಂಟ್ ಕೊಡಿ ಅಂತ ಭಾರತ ಸರ್ಕಾರ ರಷ್ಯಾವನ್ನ ಕೇಳ್ತಾಗಿದೆ. ನೋಡಿದ್ರ ನಮ್ಮ ಸರ್ಕಾರದ ಸ್ಟ್ರಾಟಜಿನ? ಒಂದ್ ಕಡೆ ಟ್ರಂಪ್ ಒತ್ತಡ, ಇನ್ನೊಂದ್ ಕಡೆ ರಷ್ಯಾದಿಂದ ಅಗ್ಗದ ತೈಲ, ಅದರ ಜೊತೆಗೆ ಇನ್ನಷ್ಟು ಡಿಸ್ಕೌಂಟ್ಗೆ ಬೇಡಿಕೆ. ಟ್ರಂಪ್ನ ಪ್ರೆಷರ್ ಟ್ಯಾಕ್ಟಿಕ್ಸ್ ಹೀನಾಯವಾಗಿ ವಿಫಲವಾಯಿತು. ಯಾವ ಭಾರತವನ್ನ ಅಣ್ವಸ್ತ್ರ ಪರೀಕ್ಷೆ ಮಾಡಿದಾಗ ಹಾಕಿದ ನಿರ್ಬಂಧಗಳೇ ಬಗ್ಗಿಸೋಕೆ ಆಗ್ಲಿಲ್ವೋ ಆ ಭಾರತ ಕೇವಲ ಕೆಲವು ಸುಂಕಗಳಿಗೆ ಹೆದರುತ್ತೆ ಅಂತ ಟ್ರಂಪ್ ಅಂದ್ಕೊಂಡಿದ್ದೇ ಅವರ ಮೊದಲ ತಪ್ಪು ಸ್ನೇಹಿತರೆ. ಇಷ್ಟೆಲ್ಲ ಆದ್ಮೇಲೆ ಟ್ರಂಪ್ ಸುಮ್ಮನಾದ್ರ? ಖಂಡಿತಗಿಲ್ಲ. ತನ್ನ ಪ್ಲಾನ್ ಫೇಲ್ ಆಯ್ತು ಅಂತ ಒಪ್ಕೊಂಡ್ರ? ಅದು ಕೂಡ ಇಲ್ಲ. ಬದಲಿಗೆ ಅಮೆರಿಕದ ಜನರಿಗೆ ಮತ್ತು ಇಡೀ ಜಗತ್ತಿಗೆ ಒಂದು ದೊಡ್ಡ ಹಸಿ ಸುಳ್ಳನ್ನ ಹೇಳೇ ಬಿಟ್ರು. ಒಬ್ಬ ರಿಪೋರ್ಟರ್ ನೀವು ಭಾರತದ ಮೇಲೆ ಇನ್ನಷ್ಟು ಸುಂಕಗಳನ್ನ ಹಾಕ್ತೀರಾ ಅಂತ ಕೇಳಿದಾಗ ಟ್ರಂಪ್ ಹೇಳಿದ್ದೇನು ಗೊತ್ತಾ? ಬಹುಶಃ ಅದರ ಅವಶ್ಯಕತೆ ಬೀಳಲಿಕ್ಕಿಲ್ಲ, ಯಾಕಂದ್ರೆ ರಷ್ಯಾ ತನ್ನ ಪ್ರಮುಖ ತೈಲ ಗ್ರಾಹಕನಾದ ಭಾರತವನ್ನ ಕಳೆದುಕೊಂಡಿದೆ. ನಾವು ಹಾಕಿದ ಸುಂಕಗಳಿಂದಾಗಿ ಭಾರತ ಈಗ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನೇ ನಿಲ್ಲಿಸಿದೆ ಅಂತ ಹೇಳ್ಬಿಟ್ರು. ಕೇಳಿಸ್ಕೊಂಡ್ರ ಎಂತ ಸುಳ್ಳು? ವಾಸ್ತವದಲ್ಲಿ ಭಾರತ ಖರೀದಿಯನ್ನ ಜಾಸ್ತಿ ಮಾಡ್ತಾಗಿದೆ. ಟ್ರಂಪ್ ಅದಕ್ಕೆ ಪೂರ್ತಿ ವಿರುದ್ಧವಾಗಿ ಹೇಳಿದ್ದಾರೆ. ಅಮೆರಿಕದ ಜನರಿಗೆ ನೋಡಿ, ನನ್ನ ಒತ್ತಡಕ್ಕೆ ಮಣಿದು ಭಾರತ ಹೆದರುತು ಅಂತ ಬಿಂಬಿಸಿಕೊಳ್ಳೋ ಪ್ರಯತ್ನ ಇದು. ಇಪ್ಪತ್ತೈದು ವರ್ಷಗಳಿಂದ ಭಾರತ ಮತ್ತು ಅಮೆರಿಕ ಕಷ್ಟಪಟ್ಟು ಕಟ್ಟಿದ್ದ ಸಂಬಂಧವನ್ನ ಟ್ರಂಪ್ ತಮ್ಮ ಒಂದೇ ಒಂದು ತಪ್ಪಾದ ಸ್ಟ್ರಾಟಜಿಯಿಂದ ಹಾಳು ಮಾಡಿಕೊಂಡ್ರು ಅನ್ನೋದು ರಾಜಕೀಯ ವಿಶ್ಲೇಷಕರ ಮಾತು ಸ್ನೇಹಿತರೆ. ಈ ಶೃಂಗಸಭೆ ವಿಫಲವಾಗುತ್ತೆ ಅನ್ನೋದಕ್ಕೆ ಮೊದಲೇ ಕೆಲವು ಸೂಚನೆಗಳು ಸಹ ಸಿಕ್ಕಿದ್ವು. ಅದರಲ್ಲಿ ಪ್ರಮುಖವಾದದ್ದು ರಷ್ಯಾದ ವಿದೇಶಾಂಗ ಸಚಿವ ಸೆರ್ಗೆ ಲಾವ್ರೋವ್ ಹಾಕಿದ್ದ ಒಂದು ಟೀ ಶರ್ಟ್. ಹೌದು, ಆ ಒಂದು ಟೀ ಶರ್ಟ್. ಪುಟಿನ್ ಮತ್ತು ಟ್ರಂಪ್ ಭೇಟಿಗೆ ಮುಂಚೆನೆ ಲಾವ್ರೋವ್ ಒಂದು ಟೀ ಶರ್ಟ್ ಅನ್ನ ಹಾಕೊಂಡಿದ್ರು. ಅದರ ಮೇಲೆ ರಷ್ಯನ್ ಭಾಷೆಯಲ್ಲಿ ಸಿ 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 ಪಿ ಅಂತ ಬರೆದಿತ್ತು. ಇದರರ್ಥ ಯು ಎಸ್ ಎಸ್ ಆರ್ ಅಂದ್ರೆ ಸೋವಿಯತ್ ಯೂನಿಯನ್ ಅಂತ. ಇದು ರಷ್ಯಾದ ಮನಸ್ಥಿತಿಯನ್ನ ತೋರಿಸುತ್ತೆ ಸ್ನೇಹಿತರೆ. ನಾವು ಇವತ್ತಿಗೂ ಸೋವಿಯತ್ ಯೂನಿಯನ್ ಅನ್ನೋ ಮಹಾಶಕ್ತಿಯ ಮನಸ್ಥಿತಿಯಲ್ಲೇ ಇದ್ದೀವಿ. ನಾವು ವಿಸ್ತರಣಾವಾದಿಗಳು, ನಾವು ಯಾರ ಮುಂದೆನೂ ಬಗ್ಗಲ್ಲ ಅನ್ನೋ ನೇರ ಸಂದೇಶವನ್ನು ಅವರು ಟೀ ಶರ್ಟ್ ಮೂಲಕ ಜಗತ್ತಿಗೆ ಸಾರಿದ್ರು. ಇದನ್ನ ನೋಡಿದಾಗಲೇ ಹಲವರಿಗೆ ಈ ಮಾತುಕತೆ ಯಶಸ್ವಿಯಾಗಲ್ಲ ಅಂತ ಖಾತ್ರಿಯಾಗಿತ್ತು. ರಷ್ಯಾದವರು, ಅದರಲ್ಲೂ ಪುಟಿನ್ ಅವರ ಮನಸ್ಥಿತಿ ಹೇಗಿದೆ ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ನೀವು ಅವರ ಒಂದು ಹಳೆ ವಿಡಿಯೋವನ್ನ ನೋಡ್ಲೇಬೇಕು. ಇದು ಬಹಳ ವೈರಲ್ ಕೂಡ ಆಗಿತ್ತು. ಒಂದು ಕಾರ್ಯಕ್ರಮದಲ್ಲಿ ಪುಟಿನ್ ಒಬ್ಬ ಜಾಣ ಹುಡುಗನ ಜೊತೆ ಮಾತಾಡ್ತಾಗಿರ್ತಾರೆ. ಪುಟಿನ್ ಹೇಳ್ತಾರೆ, ನಿನಗೆ ಯಾವ ವಿಷಯದಲ್ಲಿ ಹೆಚ್ಚು ಜ್ಞಾನ ಇದೆ? ಆ ಹುಡುಗ ಹೇಳ್ತಾನೆ, ನನಗೆ ಜಿಯೋಗ್ರಫಿ ಅಂದ್ರೆ ಭೂಗೋಳ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ತಾನೆ. ಆಗ ಪುಟಿನ್ ಹೇಳ್ತಾರೆ, ಹೌದಾ, ಹಾಗಾದ್ರೆ ಹೇಳು, ರಷ್ಯಾದ ಗಡಿಗಳು ಎಲ್ಲಿಗೆ ಮುಗಿಯುತ್ತೆ ಅಂತ ಕೇಳ್ತಾರೆ. ಆಗ ಆ ಹುಡುಗ ಹೇಳ್ತಾನೆ, ರಷ್ಯಾದ ಗಡಿ ಬೇರಿಂಗ್ ಜಲಸಂಧಿಯ ಹತ್ತಿರ ಮುಗಿಯುತ್ತೆ ಅಂತ. ಆಗ ಪುಟಿನ್ ಆ ಹುಡುಗನನ್ನ ಹತ್ತಿರ ಕರೆದು ಅವನ ಭುಜ ತಟ್ಟಿ ನಗುತ್ತಾ ಹೀಗೆ ಹೇಳ್ತಾರೆ, ಮಗು, ರಷ್ಯಾದ ಗಡಿಗಳು ಎಲ್ಲಿಯೂ ಮುಗಿಯೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ the borders of Russia don't end anywhere ಅಂತ ಹೇಳ್ತಾರೆ. ಈ ಒಂದು ಸಾಲು ಸಾಕು ರಷ್ಯಾದ ಇವತ್ತಿನ ಆಕ್ರಮಣಕಾರಿ ವಿಸ್ತರಣಾವಾದಿ ಧೋರಣೆಯನ್ನ ಅರ್ಥ ಮಾಡ್ಕೊಳ್ಳೋಕೆ. ಇಂಥ ಮನಸ್ಥಿತಿ ಇಟ್ಕೊಂಡು ಪುಟಿನ್ ಮಾತುಕತೆಗೆ ಬಂದಿದ್ರು. ಅವರಿಗೆ ಬೇಕಾಗಿದ್ದು ಅರ್ಧ ಉಕ್ರೇನ್, ಅದನ್ನ ಬಿಟ್ಟು ಬೇರೆ ಯಾವುದೇ ಮಾತಿಗೂ ಅವರು ಸಿದ್ಧರಾಗಿರ್ಲಿಲ್ಲ. ಹಾಗಾದ್ರೆ ಈ ಎಲ್ಲಾ ಬೆಳವಣಿಗೆಗಳಿಂದ ಭಾರತಕ್ಕೆ ಕೊನೆಗೆ ಒಳ್ಳೆಯದಾಗುತ್ತಾ ಅಥವಾ ಕೆಟ್ಟದಾಗುತ್ತಾ? ಸ್ನೇಹಿತರೆ, ಸದ್ಯಕ್ಕಂತೂ ಭಾರತ ಒಂದು ಅದ್ಭುತವಾದ ರಾಜತಾಂತ್ರಿಕ ಆಟವನ್ನ ಆಡಿದೆ. ಅಮೆರಿಕದ ಒತ್ತಡಕ್ಕೆ ಮಣಿಯದೆ ತನ್ನ ರಾಷ್ಟ್ರೀಯ ಹಿತಾಸಕ್ತಿಯನ್ನ ಮೇಲೆ ಇಟ್ಟಿದೆ. ರಷ್ಯಾದಿಂದ ಅಗ್ಗದ ಬೆಲೆಯಲ್ಲಿ ತೈಲವನ್ನು ತಂದು ದೇಶದ ಆರ್ಥಿಕತೆಗೆ ಸಹಾಯವನ್ನು ಮಾಡಿದೆ. ಇನ್ನು ಟ್ರಂಪ್ ಹೇಳಿದ ಸುಳ್ಳು ಜಗತ್ತಿನ ಮುಂದೆ ಬಯಲಾಗಿದ್ದರಿಂದ ಅಮೆರಿಕದ ಒತ್ತಡ ತಂತ್ರ ಸ್ವಲ್ಪ ಮಟ್ಟಿಗೆ ವಿಫಲವಾದಂತಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಟ್ರಂಪ್ ಇನ್ನಷ್ಟು ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಳಬಹುದಾ? ಭಾರತದ ಮೇಲೆ ಇನ್ನಷ್ಟು ಸುಂಕವನ್ನ ಹೇರಬಹುದಾ? ಅಮೆರಿಕ ಮತ್ತು ಭಾರತದ ಸಂಬಂಧ ಅಳಿಸಿ ಹೋಗುತ್ತಾ? ಖಂಡಿತ ಈ ಸವಾಲುಗಳು ನಮ್ಮ ಮುಂದೆ ಬರಲಿವೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಟ್ರಂಪ್ ಅವರ ಈ ನಡೆ ಮತ್ತು ಅದಕ್ಕೆ ಭಾರತ ಕೊಟ್ಟ ತಿರುಗೇಟು, ಇದರಲ್ಲಿ ನಿಮಗೆ ಯಾವುದು ಸರಿ ಅನ್ನಿಸ್ತು? ಮುಂದಿನ ದಿನಗಳಲ್ಲಿ ಏನಾಗಬಹುದು? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.